ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಮಾತು ಬೆಳ್ಳಿ, ಮೌನ ಬಂಗಾರ ಅಂತಾರೆ. ಆದ್ರೆ ನಾವು ಯಾವಾಗ್ಲೂ ಬೆಳ್ಳಿನ ಆಯ್ಕೆ ಮಾಡ್ಕೊಂತೀವಿ, ಬಂಗಾರನ ಸೈಡ್ಗಿಡ್ತೀವಿ. ಸುಮಾರು ವ್ರತಗಳನ್ನ ಮಾಡ್ತೀವಿ, ಮಂಗಳಗೌರಿ ವ್ರತ ಮಾಡ್ತೀವಿ, ತುಂಬಾ ವ್ರತಗಳಿದೆ ಹೆಣ್ಮಕ್ಳು ಜಾಸ್ತಿ. ಆದ್ರೆ ಮೌನ ವ್ರತ ಮಾತ್ರ ನಾವು ಖಂಡಿತ ಮಾಡೋದಿಲ್ಲ. ಏನಿದು ಮೌನ ವ್ರತ ಅಂತ ಕೇಳ್ತಾ ಇದ್ದೀರಾ? ಈ ವ್ರತವನ್ನ ಒಮ್ಮೆ ಪಾಲಿಸಿ ನೋಡಿ. ನೀವು ಪಾಲಿಸ್ತಿದ್ದೀರಾ ಮೇಡಮ್? ಖಂಡಿತ. ಈ ಮೌನ ವ್ರತ ಯಾಕೆ ಮಾಡ್ಬೇಕು? ಮಾತಿಗಿಂತ ಹೆಚ್ಚು ಮೌನಕ್ಕೆ ಶಕ್ತಿ ಇದೆ ಅನ್ನೋದು ನಾನು ಬಲವಾಗಿ ನಂಬ್ತೀನಿ. ಯಾವ ಯಾವ ಸಂದರ್ಭದಲ್ಲಿ ನಾವು ಮೌನಕ್ಕೆ ಶರಣಾದ್ರೆ ತುಂಬಾ ಸನ್ನಿವೇಶಗಳನ್ನ, ತುಂಬಾ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೋಬಹುದು. ಅದ್ ಹೇಗೆ ಅನ್ನೋದನ್ನು ಒನ್ ಬೈ ಒನ್ ನೋಡ್ತೀನಿ. ಮಕ್ಳ ವಿಷಯದಲ್ಲಿ ತಗೊಳ್ಳೋಣ. ಈಗ ನೀವ್ ಹೇಳ್ತೀರಾ, ನನ್ ಮಕ್ಳು ನನ್ಗೆ ಗೌರವ ಕೊಡೋದಿಲ್ಲ ಅನ್ನೋ ವಿಷಯ ಬಂದಾಗ ನೀವು ಮೌನ ವ್ರತವನ್ನ ಮಾಡ್ಬೇಕು. ಅಂದ್ರೆ ಈಗ ಒಂದು ಎಕ್ಸಾಂಪಲ್, ನಿಮ್ಮ ಮಕ್ಳಿಗೆ ಹೇಳ್ತಾ ಇರ್ತೀರಾ, ಆ ಮಕ್ಳು ನಿಮ್ಗೆ ರಿವರ್ಸ್ ಹೊಡೆದಿರ್ತಾರೆ, ಏನೋ ಒಂದ್ ಬುದ್ಧಿ ಮಾತು ಹೇಳ್ತೀರಾ, ನಿಮ್ಗೆ ಯಾಕೆ ಹಾಗೆ ಯಾಕೆ ಹೀಗೆ ಯಾಕೆ ಅಂತ ನಿಮ್ಗೆ ಏನಾದ್ರೂ ಅವರು ಮಾತಿನಲ್ಲೇ ನಿಮ್ಮ ನೋವು ಮಾಡಿದ್ರೆ ನೀವು ಅವ್ರಿಗೆ ಹೊಡೆಯೋದಾಗ್ಲಿ ಅವ್ರ ಜೊತೆ ಜಗಳಕ್ ನಿಲ್ಲೋದಾಗ್ಲಿ ಮಾಡಬೇಡಿ. ತಕ್ಷಣಕ್ಕೆ ಮೌನಕ್ಕೆ ಶರಣಾಗಿ. ಅಂದ್ರೆ ಆ ಸಿಚುವೇಶನ್ ಅಲ್ಲಿ ನೀವು ಅವ್ರಿಗೆ ಏನು ಉತ್ತರ ಕೊಡ್ಬೇಡಿ, ಸೈಲೆಂಟ್ ಆಗಿ. ಆ ಮೌನ ಇದೆಯಲ್ಲ, ನೀವು ಮಾತಾಡೋದಕ್ಕಿಂತ ಹೆಚ್ಚು ಎಫೆಕ್ಟಿವ್ ಆಗಿರುತ್ತೆ. ಅವ್ರಿಗೆ ಸಹಿಸೋದಕ್ಕೆ ಆಗೋದಿಲ್ಲ. ನನ್ನಿಂದ ತಪ್ಪಾಗಿದೆ ಅನ್ನೋ ಒಂದು ಪಶ್ಚಾತ್ತಾಪದ ಮನ್ಸು ಅವ್ರಿಗೆ ಖಂಡಿತ ಬರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಮೌನ ಇರಿ, 1 ಅವರ್ 2 ಅವರ್ ಅವ್ರು ಏನ್ ಕೇಳಿದ್ರು ಮಾತಾಡ್ಬೇಡಿ. ಆಮೇಲೆ ಅವ್ರಿಗೆ ನಿಧಾನಕ್ಕೆ ಹೇಳಿ, ನೀನ್ ಆ ತರ ಮಾತಾಡ್ತೀಯಲ್ವಾ, ಇದು ಸರಿನಾ ಅನ್ನೋದನ್ನ ಅವ್ರಿಗೆ ಕೇಳಿ. ಅವಾಗ ಅವ್ರಿಗೆ ತಪ್ಪಿನ ಅರಿವಾಗುತ್ತೆ. ಅಂದ್ರೆ ಆ ಮೌನಕ್ಕೆ ಶಕ್ತಿ ಇದೆ. ನೀವು ಜಗಳ ಮಾಡಿದ್ರೆ ಏನಾಗುತ್ತೆ, ಕೋಪ ಬರುತ್ತೆ, ಒಂದ್ ಏಟ್ ಕೊಡ್ತೀರಾ, ಅವ್ರು ಮತ್ತೆ ರಿವರ್ಸ್ ಬೇರೆ ತರ ಮಾತಾಡ್ತಾರೆ, ಅಲ್ಲಿಗೆ ಅದು ಏನ್ ಹೇಳ್ತಾರಲ್ಲ, ಕಡ್ಡಿಗೆ ಗುಡ್ಡ ತಗೊಂಡಾಗ ಆಗತ್ತೆ. ಒಂದು ಓಕೆ, ಮಕ್ಳ ವಿಷಯದಲ್ಲಿ ಹೀಗ್ ಮಾಡ್ಬೋದು. ಇನ್ನು ಗಂಡ ಹೆಂಡತಿ ಜಗಳ ಆದಾಗ ಕೂಡ ತುಂಬಾ ಆಗ್ತಿರುತ್ತೆ, ಇನ್ನೇನು ಅವ್ರಿಗೆ ಇವ್ರು ಮಾತಾಡೋದು ನಂದು ಸರಿ ನಂದೇ ಸರಿ, ಅವ್ರು ನಂದು ಸರಿ ಅನ್ನೋದು. ಹೀಗಾದಾಗ ಸ್ವಲ್ಪ ಹೊತ್ತು ಮೌನಕ್ಕೆ ಶರಣಾಗಿ, ಸರಿ ಮಾತಾಡ್ತೀರಾ, ಎಷ್ಟೊತ್ತಾರು ಮಾತಾಡ್ಲಿ, ನಾನು ಏನು ಮಾತಾಡೋದಿಲ್ಲ ಅಂತ ಸ್ವಲ್ಪ ಹೊತ್ತು ಮೌನಕ್ಕೆ ಶರಣಾದ್ರೆ ಆ ವಾತಾವರಣ ತಿಳಿಯಾಗತ್ತೆ. ಗೊತ್ತಾಗಲ್ಲ, ಗೊತ್ತಲ್ಲ, ಒಂದು ತಿಳಿ ನೀರು, ನದಿ ನೀರು ಶಾಂತವಾಗಿದ್ದಾಗ ನಾವು ಒಂದು ಕಲ್ಲು ಹಾಕಿದ್ರೆ ಆ ನೀರೆಲ್ಲ ಒಂಥರ ಕಲಕಿ ಹೋಗುತ್ತೆ. ಅದೇ ತರ ನಮ್ ಮನ್ಸು ಜಗಳ ಆದಾಗೆಲ್ಲ ನಾವು ಮಾತಿನ ಏಟು ಕೊಡ್ತಾ ಹೋದ್ರೆ ಆ ನೀರು ತಿಳಿಯಾಗಿರಲ್ಲ. ಅದ್ರ ಬದಲು ಸ್ವಲ್ಪ ಹೊತ್ತು ಸೈಲೆಂಟ್, ನಾನೇ ಗೆಲ್ಬೇಕು ಅನ್ನೋ ಹಪಹಪಿಗ್ ಬೀಳ್ಬಾರ್ದು. ಸರಿ, ನೀವ್ ಹೇಳ್ತಿರೋ ಸರಿನಾ, ಆಯ್ತು ನಂದೇ ತಪ್ಪಾಯ್ತಾ ಅಂತ ಒಂದ್ ಸ್ವಲ್ಪ ಹೊತ್ತು ಮೌನವಾಗಿ ನೋಡಿ. ಆಮೇಲೆ ಅವ್ರಿಗೂ ಅರ್ಥ ಆಗುತ್ತೆ, ಎದುರುಗಡೆ ಇರೋರ್ಗೆ, ನಿಮಗೂ ಅನ್ಸುತ್ತೆ ಎಲ್ಲೋ ನಾನ್ ತಪ್ಪು ಮಾಡ್ತಿದ್ದೀನಲ್ವಾ, ನನ್ ಮಾತು ತಪ್ಪಾಗಿದೆ ಅಂತೆಲ್ಲ ನಿಮ್ಮ ಮನ್ಸು ಚುಚ್ಚಿ ಚುಚ್ಚಿ ನಮ್ಗೆ ಹೇಳತ್ತೆ. ಅವಾಗ ಎಂತ ಅನಾಹುತ ಕೂಡ ನಾವು ತಪ್ಪಿಸಬಹುದು. ಇದು ಬರೀ ಗಂಡ ಹೆಂಡತಿಗಂತಲ್ಲ, ಯಾವ ರಿಲೇಶನ್ಶಿಪ್ ಅಲ್ಲಾದ್ರೂ ಅಷ್ಟೇ, ಮಾತಿಗೆ ಮಾತು ಬೆಳೀತಂದಾಗ ಸ್ವಲ್ಪ ಹೊತ್ತು ಮೌನ ವಹಿಸಿ, ಇದು ನಿಮ್ಗೆ ಖಂಡಿತ ತುಂಬಾ ರಿಸಲ್ಟ್ ಕೊಡುತ್ತೆ. ಇನ್ನೇನೆಲ್ಲ ಉಪಯೋಗ ಇದೆ ಅಂತೀರಾ? ನಾವು ಎಷ್ಟು ಹೊತ್ತು ಮೌನದಲ್ಲಿ ಇರ್ತೀವೋ ಆವಾಗ ನಮ್ಮೊಟ್ಟಿಗೆ ನಾವು ಮಾತಾಡ್ಕೊಳ್ಬೋದಂತೆ. ನಾವು ಏನ್ ಮಾಡ್ತೀವಿ ಹೇಳಿ? ನಮ್ಗೆ ಟೈಮ್ ಸಿಕ್ಕರೆ ನಿದ್ದೆ ಒಂದ್ ಬಿಟ್ಟು ಕೆಲ್ಸ ಮುಗ್ದ ಮೇಲೆ ಮಾತು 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 ನಂತರ ಅನ್ಕೊಂತಿದ್ದೀರಾ? ಖಂಡಿತ ಅಲ್ಲ, ನಾನ್ ವಿಷಯ ಹೇಳೋದಕ್ಕೆ ಮಾತಾಡ್ತಿದ್ದೀನಿ. ಮಾತು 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 ಮಾತಲ್ಲೇ ಜೀವನ ಕಳೆದ್ ಬಿಡ್ತೀವಿ. ಬಟ್ ಹೋಲ್ಡ್, ಸ್ವಲ್ಪ ಹೊತ್ತು 1 ಅವರ್ 2 ಅವರ್ ಮಾತೇ ಆಡ್ಬೇಡಿ ಯಾರ ಹತ್ರನು. ಸ್ವಲ್ಪ ಹೊತ್ತು ಮೌನಕ್ಕೆ ಶರಣಾಗಿ, ಆಗ ನಮ್ಮೊಟ್ಟಿಗೆ ನಾವು ಮಾತಾಡ್ತೀವಂತೆ. ಅವಾಗ ನಮ್ಮನ್ನ ನಾವು ಮಾತಾಡ್ಕೊಂತೀವಿ, ನನ್ನ ಜೊತೆಗಿನ ಮಾತು. ಇದನ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಿ ಇವತ್ತೇನೆ. ಅವಾಗ ಮನ್ಸು ಹೇಳುತ್ತೆ, ನೀನ್ ಏನ್ ಮಾಡ್ತಾ ಇದೀಯಾ, ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಅಥವಾ ಬೇಕಾದ ಕೆಲ್ಸ ಮಾಡ್ತಿದ್ಯಾ, ಬೇಡವಾದ ಕೆಲ್ಸ ಮಾಡ್ತಿದ್ಯಾ, ಅಥವಾ ಏನ್ ಮಾಡ್ತಿದ್ಯಾ, ಒಳ್ಳೇದ್ ಮಾಡ್ತಿದ್ಯಾ, ಕೆಟ್ಟದ್ ಮಾಡ್ತಾ ಇದೀಯಾ, ಅಥವಾ ಯಾರಿಗೇನಾದ್ರೂ ತಪ್ಪು ಮಾತಾಡ್ತೀಯಾ, ಎಲ್ಲವನ್ನ ಅದು ಪ್ರಶ್ನೆ ಮಾಡುತ್ತೆ. ನೀನಿವತ್ತು ಈ ಒಟ್ಟಿನಲ್ಲಿ ಅದು ನಿಮ್ಮ ಬಗ್ಗೆ ನಿಮ್ಮೊಳಗೆ ಅಂತರಂಗದ ಒಳಗೆ ಇಳಿಯೋದಕ್ಕೆ ಮೌನ ಕಾರಣ ಆಗುತ್ತೆ. ಇದು ಒಂದೇ ಇಷ್ಟು ರೀಸನ್ ಅಲ್ಲ, 10 ಹಲವು ರೀಸನ್ ಇದೆ. ನಾನು ಹೇಳ್ತಾ ಹೋದ್ರೆ ನಿಮ್ಗೆ ನೋಡಿ, ಮೌನದಿಂದ ಆಲೋಚನೆ ಸ್ಪಷ್ಟ ನಿರ್ಣಯ ತಗೊಳ್ಳೋದಕ್ಕಾಗುತ್ತಂತೆ. ನಾವು ಮೌನದಲ್ಲಿದ್ದಾಗ ನಂಗೊಂದಿಗೆ ಕ್ಲಾರಿಟಿ ಇಲ್ಲ ಅನ್ಕೊಳ್ಳಿ, ಯಾವ್ದೋ ವಿಷಯದ ಬಗ್ಗೆ ಗೊಂದಲ ಇದೆ, ಅವಾಗ ಸ್ವಲ್ಪ ಹೊತ್ತು ಮೌನಕ್ಕೆ ಶರಣಾಗಿ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಎಸ್, ಇದು ಕರೆಕ್ಟು, ಇದು ಸರಿ, ಇದು ಸರಿಯಾಗಿದೆ, ನಾನು ಈ ನಿರ್ಣಯ ತಗೊಂತೀನಿ ಅಂತ ಒಂದು. ಆಮೇಲೆ ಮನ್ಸು ಶಾಂತವಾಗತ್ತೆ, ಜಗಳ ಸ್ಟಾಪ್ ಆಗತ್ತೆ. ಆದ್ರೆ ನಾವು ಬಿಡಿ ಮೌನ ವ್ರತ ಜಾಸ್ತಿ ಹೊತ್ತು ಮಾತಾಡಲ್ಲ. ನಮಗ್ ನಾಲ್ಗೆ ಕೊಟ್ಟಿರೋದೇನಕ್ಕೆ ದೇವ್ರು? ಮಾತಾಡೋದಕ್ಕೆ, ಜಗಳ ಮಾಡೋದಕ್ಕೆ ಅಂತಾನೇ ಪೈಪೋಟಿಗೆಲ್ದು ಮಾಡ್ತೀವಿ. ಬಟ್ ಬೇಡ, ಮೌನಕ್ಕೂ ಶರಣಾಗಿ ಅದ್ರ ಬೆಲೆನ ನೀವೇ ತಿಳ್ಕೊಂತೀರ. ಆಮೇಲೆ ಮಾನಸಿಕ ಶಾಂತಿ ಸಿಗತ್ತೆ ಖಂಡಿತ, ಅದು ಅಂತೂ. ಓಕೆ, ಆರೋಗ್ಯಕ್ಕೆ ಒಳ್ಳೆಯದು. ಅತಿಯಾಗಿ ಮಾತಾಡ್ತಿದ್ದಾಗ ಏನ್ ಹೇಳ್ತಾರಲ್ಲ, ನಮ್ಮೊಳಗ್ ನಾವು ಮಾತಾಡ್ಕೊಂಡಿರಲ್ಲ, ಅದ್ರಿಂದಾಗಿ ಜ್ಞಾನ ವೃದ್ಧಿ ಆಗುತ್ತೆ. ಸ್ವಲ್ಪ ಹೊತ್ತು ಮೌನದಲ್ಲಿದ್ದಾಗ ನಮ್ಮ ನಾಲೆಜ್ ಇನ್ಕ್ರೀಸ್ ಆಗುತ್ತೆ. ಓಕೆ, ಆಮೇಲೆ ಸಂಬಂಧಗಳೆಲ್ಲ ಸುಧಾರಿಸೋದಕ್ಕೆ ಸಹಕಾರಿಯಾಗತ್ತೆ. ಏನ್ ಹೇಳ್ತಾರಲ್ಲ, ಅತಿಯಾಗಿ ಮಾತಾಡಿದ್ರೆ ಅದಕ್ಕೆ ಬೆಲೆ ಇರೋದಿಲ್ಲ ಅಂತ. ಮಾತು ಕಡಿಮೆ ಇರ್ಬೇಕು ಕೆಲವು ಸಂದರ್ಭದಲ್ಲಿ. ಮತ್ತೆ ಮಾತಿನಲ್ಲಿ ಎಷ್ಟು ವಿಧಗಳಿದೆ ಅಂತ ಕೇಳಿದ್ರೆ, ದೇಹ ಮೌನ, ಮಾತಿನ ಮೌನ, ಮನಸ್ಸಿನ ಮೌನ ಅಂತಿರುತ್ತಂತೆ. ಮೌನದಲ್ಲಿ ದೇಹ ಮೌನ ಅಂತಂದ್ರೆ ಯಾವುದೇ ಕೆಲಸ ಮಾಡದೆ ಸುಮ್ನೆ ಕೂತ್ಕೊಂಡ್ಬಿಡೋದು, ಮನ್ಸಲ್ಲಿ ಯೋಚನೆ ಮಾಡ್ತಾ ಇರೋದು, ಇದು ಅಲ್ಲ. ಇದು ದೇಹ ಮಾತ್ರ ಮೌನ ಆಗಿರುತ್ತೆ, ಆದ್ರೆ ಮನ್ಸ್ ಕೆಲಸ ಮಾಡುತ್ತೆ, ಇದು ದೇಹ ಮೌನ. ಮಾತಿನ ಮೌನ ಅಂದ್ರೆ ಮಾತನ್ನ ಆಡ್ದೇನೆ ಸುಮ್ಮನೆ ಇರೋದು, ಇದೊಂದು ಮೌನ. ಮನಸ್ಸಿನ ಮೌನ ಅಂದ್ರೆ ಮನ್ಸಲ್ಲಿ ಯಾವ ಯೋಚನೆಗಳಿಗೂ ಅವಕಾಶ ಕೊಡದೆ ಮನ್ಸನ್ನ ಶಾಂತವಾಗಿ ಇಟ್ಕೊಳ್ಳೋದು. ಇವೆಲ್ಲವನ್ನ ಪ್ರಯೋಗ ಮಾಡಿ ನೋಡಿ. ಓಕೆ, ಆಧ್ಯಾತ್ಮದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ, ಆಯ್ತಾ? ಮತ್ತೆ ನನ್ನ ಜೊತೆ ಮತ್ತೆ ದೇವರ ಜೊತೆ ಅಥವಾ ಈ ಯೂನಿವರ್ಸ್ ಜೊತೆ ಕನೆಕ್ಟ್ ಮಾಡುತ್ತೆ ಮೌನದಲ್ಲಿದ್ದಾಗ. ಎಷ್ಟೊಂದು ಉಪಯೋಗ ಇದೆ ಗೊತ್ತಾ? ತಪ್ಪನ್ನ ತಪ್ಪಿಸುವ ಶಕ್ತಿ ಇದೆ ಮೌನಕ್ಕೆ. ನಾವೇನಾದ್ರು ತಪ್ಪು ಮಾಡ್ತಾ ಇದ್ರೆ ಮೌನ ವಹಿಸಿದಾಗ ಬರುವಂತ ಸಾವಿರ ಸಾವಿರ ತಪ್ಪುಗಳನ್ನ ಅದು ಸ್ಟಾಪ್ ಮಾಡುತ್ತೆ. ನೀವು ನೋಡಿ, ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ಮೊನ್ನೆ ಪೇಪರ್ ಓದ್ತಾ ಇರುವಾಗ ಒಂದು ಜಗಳ ಆಯ್ತು, ಜಗಳ ಕೊಲೆಯಲ್ಲಿ ಎಂಡ್ ಆಯ್ತು ಅಂತ ಹೇಳ್ತಾರೆ, ಆಯ್ತಾ? ಯಾಕೆ? ನಾಲಿಗೆನ ಹರಿಬಿಡೋದು. ಈಗ ಎದುರೆದುರುಗಡೆ ಗಾಡಿಗಳು ಬರುತ್ತೆ, ಯಾರದೋ ತಪ್ಪು ಇರುತ್ತೆ ಅನ್ಕೊಳ್ಳಿ, ಏನಾಗುತ್ತೆ, ಡಿಕ್ಕಿ ಹೊಡೆಯುತ್ತೆ ಅನ್ಕೊಳ್ಳಿ. ಅವನು ಇಳಿತಾನೆ ಕಾರಿಂದ, ಇವರು ಬೈಕಿಂದ ಇಳಿತಾರೆ. ಏನು ನಿನ್ ತಪ್ಪು, ಇಲ್ಲ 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 ನಿನ್ ತಪ್ಪು, ಮಾತು ಮಾತು ಮಾತು. ಆದ್ರೆ ಅದ್ರಲ್ಲಿ ಒಬ್ಬ ಮೌನ ವಹಿಸಿ ತಪ್ಪು ಯಾರದ್ದಿದೆಯೋ ಓಕೆ ಸಾರಿ ಅಂತ ಕೇಳಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ನೆ ನಿಂತ್ಕೊಂಡ್ರು ಆ ಎದುರುಗಡೆ ಅವನಿಗೆ ಏನಾಗುತ್ತೆ, ಥೋ ಇವ್ನ್ ಮಾತೇನೆ ಆಡ್ತಿಲ್ಲ, ಇವನ್ ಜೊತೆ ಏನ್ ಜಗಳ ಆಡ್ದೆ, ಹೋಗ್ಲಿ ಅತ್ಲಾಗ ಅಂದ್ಬಿಟ್ಟು ಅವ್ನು ಹೋಗ್ತಾನೆ. ಅಲ್ಲಿಗೆ ನಡೆಯುವ ಅನಾಹುತ ತಪ್ಪುತ್ತೆ. ಎಷ್ಟೊಂದು ಕೆಟ್ಟ ಕೆಟ್ಟ ಘಟನೆಗಳು ನಡೆಯೋದು ಈ ಮಾತಿಂದನಾಗಿ, ಮೌನದಿಂದಲ್ಲ. ಮೌನದಿಂದ ಏನೋ ಅಂತ ದೊಡ್ಡ ಸಮಸ್ಯೆ ಯಾವ್ದು ಆಗಲ್ಲ. ಓಕೆ, ತಪ್ಪನ್ನ ತಪ್ಪಿಸುವ ಶಕ್ತಿ ಯಾವ್ದಕ್ಕಿದೆ? ಮೌನಕ್ಕಿದೆ. ಒಳ್ಳೆಯ ನಾಯಕತ್ವದ ಗುಣ ಬೆಳೆಸುತ್ತೆ. ಅದ್ ಹೆಂಗ್ ಮೇಡಮ್ ಒಳ್ಳೆಯ ನಾಯಕತ್ವ ಗುಣ ಅಂತಂದ್ರೆ, ನಮ್ಮ ವಿಚಾರ ಮಾಡ್ತೀವಿ, ತಪ್ಪು ಸರಿಯ ಒಂದು ಕಾನ್ಫಿಡೆನ್ಸ್ ಅನ್ನ ಬೆಳೆಸ್ಕೊಂತೀವಿ. ಮತ್ತೆ ಓದು ಬರಹ ಕೆಲಸಗಳಲ್ಲೆಲ್ಲ ಏಕಾಗ್ರತೆ ಬರುತ್ತಂತೆ. ಮೌನ ವಹಿಸ್ಕೊಂಡು ಮನೆಯಲ್ಲಿ 1 hour 2 hour 3 hour ಒಂದ್ ದಿನ ಬೇಕಾದ್ರೂ ಮೌನ ವ್ರತ ಮಾಡಿ, ಏನು ತೊಂದರೆ ಇಲ್ಲ. ಕೆಲವರು ಆಧ್ಯಾತ್ಮದಲ್ಲಿರೋರು 10 days 15 days ಹೆಚ್ಚಿನವ್ರು ನೋಡಿ, ಅವರು ಕೆಲವ್ರು ಹೇಳ್ತಾರೆ ನಾನು ಮೌನ ವ್ರತದಲ್ಲಿದ್ದೀನಿ ಅಂತ. ಅಂದ್ರೆ ಅದಷ್ಟು ಡೀಪ್ ಆಧ್ಯಾತ್ಮಕ್ಕೆ ಹೋಗ್ಬೇಕು ಬಿಡಿ. ಒಂದು ಮೌನ 1000 ಮಾತಿಗಿಂತ ಗಟ್ಟಿ ಅಂತೆ. ನೀವು ಒಂದು ಮಾತಾಡೋದು, ಒಂದು ಮೌನವಾಗಿರೋದು ನೀವು 1000 ಮಾತಾಡೋದ್ಕಿಂತ ಜಾಸ್ತಿ ಪವರ್ ಇರುತ್ತಂತೆ. ಸೊ ಹಾಗಾದ್ರೆ ನೀವು ನಾವು ಯಾಕೆ ಇವತ್ತಿಂದ ಇದನ್ನ ಶುರು ಮಾಡಬಾರ್ದು? ಸೊ ಇವತ್ತೇ ಪ್ರಯತ್ನಿಸಿ. ಮನ್ಸು ಸರಿ ಇಲ್ದಿರುವಾಗ ಮೌನ ವಹಿಸಿ. ಜಗಳ ಏನಾದ್ರು ಆಗ್ತಿದೆ, ತುಂಬಾ ಕ್ಲಾಶಸ್ ಆಗ್ತಿದೆ ಇನ್ನೇನು ಅನ್ನೋ ಸಂದರ್ಭದಲ್ಲಿ ಮೌನ ವಹಿಸಿ. ಮಕ್ಳು ನಿಮ್ ಮಾತು ಕೇಳ್ತಿಲ್ಲ ಅಂದಾಗ ಸ್ವಲ್ಪ ಒಂದಿನ ಎರಡ್ ದಿನ ಅವ್ರ ಜೊತೆ ಸುಮ್ನೆ ಸೈಲೆಂಟ್ ಅಲ್ಲಿ ಇದ್ಬಿಡಿ. ಮೌನ ಅಂದ್ರೆ ಪಾತ್ರನ ಕುಕ್ಕಿಟ್ಟೋದು, ಕಣ್ಣಲ್ಲೇ ಕೆಂಡ ಕಾರೋದು, ಇದು ಮೌನದ ವ್ರತದ ಅಲ್ಲ. ಮೌನ ವ್ರತ ಅಂದ್ರೆ ಶಾಂತ ಚಿತ್ತವಾಗಿ ಅವರ ಪಾಡಿಗೆ ಅವ್ರನ್ನ ಬಿಡೋದು, ನಾನು ನನ್ನೊಳಗೆ ನನ್ನ ಅಂತರಂಗದೊಳಗೆ ಇಳಿಯೋದು, ನನ್ನ ಮನಸ್ಸಿನ ಜೊತೆ ನನ್ನ ಆತ್ಮದ ಜೊತೆ ನಾನು ಮಾತಾಡುವಂಥದ್ದು, ಇದು ಮೌನ ವ್ರತ. ಮೌನ ವ್ರತ ಅಂದ್ರೆ ನಿಮ್ಮ ಮುಖದಲ್ಲಿ ಶಾಂತತೆ ಇರುತ್ತೆ, ಸ್ಮೈಲ್ ಇರುತ್ತೆ, ಅದ್ರ ಪಾಡಿಗದು. ಯಾರ ಜೊತೆನೂ ಜಗಳಕ್ಕೆ ಹೋಗೋದಿಲ್ಲ, ಯಾರ ಜೊತೆನೂ ಮಾತಿಗೆ ಹೋಗೋದಿಲ್ಲ, ನಿಮ್ಮ ಕೆಲಸವನ್ನ ನೀವು ಮಾಡ್ತೀರಾ. ಆ ದಿನ ಮನೆ ಒಂಥರ ಹೇಳ್ತಾರಲ್ಲ, ನಂದನ ವನ ತರ ಇರುತ್ತೆ. ಟ್ರೈ ಮಾಡಿ ಇವತ್ತೇ. ಏನಾದ್ರೂ ನಿಮ್ ಜೊತೆ ಯಾರಾದ್ರೂ ಜಗಳಕ್ಕೆ ಇಳಿತಾರೆ ಇನ್ ಬಂದ್ರು ಅಂದಾಗ ನೀವು ಶರಣಾಗಿ ಮೌನಕ್ಕೆ. ಸೊ ಅಲ್ಲಿಗೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾವಾಗ್ಲೂ ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಅಂತಾರಲ್ಲ, ಒಂದೇ ಕೈಯಿಂದ ಚಪ್ಪಾಳೆ ಆಗಕ್ಕಾಗಲ್ಲ, ಚಿಟ್ಕೆ ಹೊಡಿಬಹುದು ಅಷ್ಟೇ. ಚಪ್ಪಾಳೆ ಸೇರ್ದೇನೆ ಅಲ್ಲಿ ಜಗಳ ಆಗೋದು, ಇಬ್ರು ಮಾತಿಗಿಳ್ದಾಗ್ಲೇ ನಮ್ ಜಗಳಗಳು ಜಾಸ್ತಿ ಆಗೋದು. ನೀವು ಮಾತಿಗಿಳಿಯಕ್ಕೆ ಹೋಗ್ಬೇಡಿ. ನೀನೇ ಸರಿ ನೀನೇ ದೊಡ್ಡವರು ಅನ್ಕೊಂಡು ನಿಮ್ಮ ಅವ್ರು ಅನ್ಕೊಂತಾರೆ ನನ್ ಮುಂದೆ ಅವ್ರು ಸೋತ್ರು ಅಂತ, ಬಟ್ ನೀವು ಗೆದ್ದಿರ್ತೀರ. ಸೋಲಿನಲ್ಲಿ ಗೆಲುವನ್ನ ಕಾಣೋಣ ಅಂತ ಹೇಳ್ತಾ ಈ ಮೌನದ ಬಗ್ಗೆ ನಾನು ಒಂದು ಇಷ್ಟು ವಿಡಿಯೋ ಮಾಡಿದೆ, ನಿಮ್ಗೆ ಇದರಿಂದ ಉಪಯೋಗ ಆಗ್ಬೋದು ಅಂತ. ಇವತ್ತೇ ಪ್ರಯತ್ನಿಸಿ, ಟೈಮ್ ಅನ್ನ ತಗೋಬೇಡಿ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.